Yaksha info Kannada, ಇದು ಸತ್ಯ ವಿಚಾರಗಳ ಸ್ಪಷ್ಟ ಸುದ್ದಿ.
ವೀಕ್ಷಕರೇ ನಮಸ್ಕಾರ, Yaksha info Kannada ಯೂಟ್ಯೂಬ್ ಮಾಧ್ಯಮಕ್ಕೆ ಸ್ವಾಗತ. ನಾನು ಸತೀಶ್ ಸಾಲಿಯಾನ್. ವೀಕ್ಷಕರೇ, ಇವತ್ತು ಕೂಡ ಒಂದು ವಿಭಿನ್ನವಾದ ವಿಡಿಯೋ ಇಟ್ಟುಕೊಂಡು ತಮ್ಮ ಮುಂದೆ ಬಂದಿದ್ದೇನೆ. cancer ಅನ್ನುವಂತಹ ಮಾರಕ ಕಾಯಿಲೆ, ಹೆಸರು ಹೇಳಿದ್ರೇ ಭಯ ಆಗುವಂತಹ ಕಾಯಿಲೆ. ಅನೇಕ ಜನರು ಸಾವನ್ನು ಅನುಭವಿಸಿದ್ದಾರೆ. ಅನೇಕ ಜನರು ಎಷ್ಟೇ ಮದ್ದು ಮಾಡಿದರೂ ಕೂಡ ಇದರಿಂದ ಪ್ರಯೋಜನವೇ ಆಗಲಿಲ್ಲ. ಇನ್ನೂ ಕೆಲವರು ಸಮಸ್ಯೆಗಳನ್ನು ಎದುರಿಸ್ತಾನೆ ಇದ್ದಾರೆ. ಎಷ್ಟೋ ಕುಟುಂಬಗಳು, ಎಷ್ಟೋ ಮನೆಗಳು ಇಂದಿಗೂ ಕೂಡ ತಮ್ಮ ಮನೆ ಮಕ್ಕಳನ್ನು ಕಳೆದುಕೊಂಡಿದ್ದಾರೆ ಅಥವಾ ಇಂದಿಗೂ ಈ cancer ರೋಗದಿಂದ ಕಣ್ಣೀರನ್ನು ಹಾಕ್ತಾ ಇದ್ದಾರೆ. ಆದರೆ ಇದೆಲ್ಲದಕ್ಕೂ ಪೂರ್ಣ ವಿರಾಮವನ್ನು ಹಾಕುವುದಕ್ಕೆ ಒಂದು ಸಂಸ್ಥೆ ಮುಂದೆ ಆಗಿದೆ. ಮುಂದೆ ಆದ ಮುಂದಾದದ್ದು ಮಾತ್ರ ಅಲ್ಲ, ಇದಕ್ಕೆ ಪರಿಹಾರಾರ್ಥವಾಗಿ ಒಂದು ಔಷಧಿಯನ್ನು ಕಂಡು ಹಿಡಿದಿದೆ. ಹಾಗಾದ್ರೆ ಏನು ವಿಚಾರ, ಬನ್ನಿ ನೋಡೋಣ.
ವೀಕ್ಷಕರೇ, cancer ಎಂಬ ಮಾರಕ ಕಾಯಿಲೆ ಬಂದು ಅದೆಷ್ಟೋ ಕುಟುಂಬಗಳು ಕಣ್ಣೀರಿನಲ್ಲಿಯೇ ದಿನದೂಡುವ ಹಾಗೆ ಮಾಡಿದೆ. ಇಷ್ಟೆಲ್ಲ ಸಮಸ್ಯೆಯನ್ನ cancer ನಿಂದ ಎದುರಿಸುತ್ತಿರುವಂಥವರಿಗೆ ಒಂದು ಸಂತೋಷದ ವಿಚಾರವನ್ನ Russia ತಂದಿದೆ. ಅದೇನು ವಿಚಾರ ಅಂತ ಹೇಳಿ ನೋಡೋದಾದ್ರೆ, ಜಗತ್ತಿನಾದ್ಯಂತ cancer ಗೆ ಒಂದು ಕೋಟಿ ಜನರು ಬಲಿಯಾಗ್ತಾ ಇದ್ದಾರೆ ಅನ್ನುವ ಹಾಗೆ ಮಾಹಿತಿಗಳು ಕೂಡ ಲಭ್ಯವಾಗಿದೆ. ಇದಕ್ಕೆಲ್ಲ ಆಹಾರ, ಮಾಲಿನ್ಯ ಇತ್ಯಾದಿ ಕಾರಣಗಳಿರಬಹುದು. ಆದರೆ ಇದೆಲ್ಲದಕ್ಕೆ ಪರಿಹಾರ ಇಲ್ಲವೇ ಎನ್ನುವ ಹಾಗೆ ಪ್ರಶ್ನೆಯನ್ನು ಹಾಕಿಕೊಂಡಾಗ ಇದಕ್ಕೆ ಪರಿಹಾರವಾಗಿ Russia ಒಂದು ಗುಡ್ ನ್ಯೂಸನ್ನು ಕೊಟ್ಟಿದೆ. ಅದೇನಪ್ಪ ಅಂತ ಹೇಳಿದರೆ, Russia ವ್ಯಾಕ್ಸಿನ್ ಒಂದನ್ನು ಕಂಡು ಹಿಡಿದಿದೆ. ನಲವತ್ತ ಎಂಟು ರೋಗಿಗಳಿಗೆ ಮೊದಲ ಹಂತದಲ್ಲಿ ಕ್ಲಿನಿಕಲ್ ಟೆಸ್ಟ್ ಮುಖಾಂತರ ಯಶಸ್ವಿಯಾಗಿದೆ ಈ ಲಸಿಕೆ ಎಂದು ಸಂಶೋಧಕರು ವರದಿಯನ್ನು ಪ್ರಕಟಿಸಿದ್ದಾರೆ. ಎಂಟರೋಮಿಕ್ಸ್ ವ್ಯಾಕ್ಸಿನ್ ಹೆಸರಿನ ಎಂ ಆರ್ ಎನ್ ಎ ಇದಾಗಿದ್ದು, ವಿಶೇಷವೆಂದರೆ ಕೋವಿಡ್ ವೈರಸ್ ವಿರುದ್ಧ ವಿಶ್ವದ ಮೊದಲ ಲಸಿಕೆ ಸ್ಪುಟ್ನಿಕ್ ಅಭಿವೃದ್ಧಿಪಡಿಸಿದ ಗಾಮಲೆಯ ಸಂಸ್ಥೆಯೇ ಇದನ್ನು ಕಂಡುಹಿಡಿದಿದೆ ಎಂದು ಮಾಹಿತಿಗಳು ಸಿಕ್ಕಿದೆ. ಈಗಾಗಲೇ ಅಮೆರಿಕ ಸೇರಿದಂತೆ ಹಲವು ದೇಶಗಳು cancer ಲಸಿಕೆ ತಯಾರಿಕೆಯಲ್ಲಿ ತೊಡಗಿದ್ದು, ಅವೆಲ್ಲದಕ್ಕೂ ಮುಂಚೂಣಿಯಾಗಿ Russia ಈಗ ಈ ಸಾಧನೆಯನ್ನು ಮಾಡಿದೆ. ಆರಂಭಿಕವಾಗಿ ಕರಳು cancer ಗೆ ಅಭಿವೃದ್ಧಿಪಡಿಸಲಾದಂತಹ ಈ ಲಸಿಕೆ ಶ್ವಾಸಕೋಶದ cancer, ಬ್ರೈನ್ cancer, ಮೇದೋಜಿರಕದ cancer, ಬಹುತೇಕ ಎಲ್ಲ cancer ಇಗೂ ರಕ್ಷಣೆ ನೀಡುವುದಾಗಿ ಭರವಸೆ ಕೊಟ್ಟಿದೆ Russia. ಸಾಂಪ್ರದಾಯಿಕ ಕೀಮೋಥೆರಪಿ ಮತ್ತು ರೇಡಿಯೋಥೆರಪಿ ಚಿಕಿತ್ಸೆಗೆ ಹೋಲಿಸಿದರೆ ಇದು ನೂರು ಶೇಕಡ ಯಾವುದೇ ಅಡ್ಡ ಪರಿಣಾಮ ಇಲ್ಲದೆ ರೋಗಿಯನ್ನು ಗುಣಮುಖವನ್ನಾಗಿಸುವಲ್ಲಿ ಯಶಸ್ಸನ್ನು ಸಾಧಿಸುತ್ತದೆ ಎನ್ನುವ ಹಾಗೆ Russia ತಿಳಿಸಿದೆ. ಜೊತೆಗೆ ಯಾವುದೇ ಅಡ್ಡ ಪರಿಣಾಮ ಇಲ್ಲದೆ ರೋಗ ನಿವಾರಣೆಯ ಸಾಮರ್ಥ್ಯವನ್ನು ಇದು ಬಹುವಾಗಿ ಹೊಂದಿದೆ ಎನ್ನುವಂತೆ ಮಾಧ್ಯಮಗಳಿಗೆ Russia ಮಾಹಿತಿಯನ್ನು ನೀಡಿದೆ. ಸದ್ಯಕ್ಕೆ ರೋಗಿಗಳ ಮೇಲೆ ಮಾಡಿದಂತಹ ಪ್ರಥಮ ಪ್ರಯೋಗವೇ ಯಶಸ್ವಿಯಾಗಿದೆ. ಇನ್ನು Russia ಸರ್ಕಾರದ ಅಧಿಕೃತ ಅನುಮೋದನೆಯೊಂದೇ ಬಾಕಿ ಇರುವುದರಿಂದ ಕೆಲವೇ ದಿನಗಳಲ್ಲಿ ಈ ಅನುಮೋದನೆಯು ಪ್ರಕಟಗೊಳ್ಳಲಿದೆ. ಸದ್ಯ Russia ಕಂಡುಹಿಡಿದಂತಹ ಈ ಲಸಿಕೆ ಮಾನವನ ದೇಹದಲ್ಲಿ cancer ಕಣಗಳನ್ನು ಪತ್ತೆ ಹಚ್ಚಿ ಅವುಗಳನ್ನು ನಾಶ ಹೊಂದಿಸುವಂತಹ ಗುಣವನ್ನು ಹೊಂದಿದೆ. ಏನೇ ಆಗಲಿ, Russia ಕಂಡುಹಿಡಿದಂತಹ ಈ ಲಸಿಕೆ ಶೀಘ್ರವೇ ಭಾರತದ ಮಾರುಕಟ್ಟೆಗಳಿಗೂ ಬಂದು ಕ್ಯಾನ್ಸರ್ನಿಂದ ಬಳಲ್ತಾ ಇರುವಂತಹ ಅದೆಷ್ಟೋ ಜನರ ಬದುಕಿಗೆ ಇದು ಸಂಜೀವಿನಿಯಾಗಿ ಪರಿಣಮಿಸಲಿ. ಶೀಘ್ರವೇ Russia ಸರ್ಕಾರದಿಂದ ಅನುಮೋದನೆಯನ್ನು ಪಡೆದುಕೊಂಡು ಎಲ್ಲರಿಗೂ ಮಾರುಕಟ್ಟೆಯಲ್ಲಿ ಶೀಘ್ರವೇ ಸಿಗುವ ಹಾಗಾಗಲಿ ಅನ್ನೋದೇ ನಮ್ಮ ಉದ್ದೇಶ. ಜಗತ್ತಿನಾದ್ಯಂತ ಕೋಟಿಗಟ್ಟಲೆ ಜನರು ಸಾವನ್ನಪ್ತಾ ಇದ್ದರೂ ಕೂಡ ಕ್ಯಾನ್ಸರ್ಗೆ ಇಲ್ಲಿಯವರೆಗೂ ಮದ್ದನ್ನು ಕಂಡುಹಿಡಿಯುವಲ್ಲಿ ಯಾರೂ ಕೂಡ ಯಶಸ್ಸನ್ನು ಸಾಧಿಸಲಿಲ್ಲ. ಸದ್ಯಕ್ಕೆ ಈ ಪ್ರಯತ್ನವನ್ನು ಮಾಡುವುದಕ್ಕೆ ಹೊರಟಂತಹ Russia ಇದರಲ್ಲಿ ಯಶಸ್ಸನ್ನು ಸಾಧಿಸಿದೆ. ಆದರೆ ಮಾರುಕಟ್ಟೆಗೆ ಇದರ ಆಗಮನ ಯಾವಾಗ ಆಗ್ತದೆ ಅನ್ನೋದೇ ಎಲ್ಲರೂ ಕಾತರದಿಂದ ಕಾಯ್ತಾ ಇರುವಂತಹ ಪ್ರಶ್ನೆ. Russia ಕಂಡುಹಿಡಿದಂತಹ ಈ ವ್ಯಾಕ್ಸಿನ್ ಯಾವಾಗ ಮಾರುಕಟ್ಟೆಯಲ್ಲಿ ಲಭ್ಯವಾಗ್ತದೆ ಎನ್ನುವುದೇ ಎಲ್ಲರ ಪ್ರಶ್ನೆ.
ನೋಡಿದ್ರಲ್ಲ ವೀಕ್ಷಕರೇ, Russia ಕಂಡು ಹಿಡಿದಂತಹ ಈ ಔಷಧಿ ಶೀಘ್ರವೇ ಮಾರುಕಟ್ಟೆಗಳಲ್ಲಿ ಸಿಗುವ ಹಾಗಾಗಲಿ, ಭಾರತಕ್ಕೂ ಇದರ ಆಗಮನ ಶೀಘ್ರವೇ ಆಗಿ ಕ್ಯಾನ್ಸರ್ನಿಂದ ಬಳಲ್ತಾ ಇರುವಂಥವರಿಗೆ ಅವರು ಬೇಗ ಗುಣಮುಖರಾಗುವ ಹಾಗಾಗಲಿ. Russia ಕಂಡು ಹಿಡಿದಿರುವಂತಹ ಈ ಲಸಿಕೆ ಶೀಘ್ರವೇ ಎಲ್ಲರಿಗೂ ಕೈಗೆಟಕುವಂತಹ ಬೆಲೆಗಳಲ್ಲಿ ಸಿಗಲಿ. ಯಾರೆಲ್ಲ ಈ cancer ರೋಗಕ್ಕೆ ತುತ್ತಾಗಿದ್ದಾರೆ ಇವರ ಬದುಕು ಪ್ರಜ್ವಲಿಸುವ ಹಾಗಾಗಲಿ, ಶೀಘ್ರವೇ ಗುಣಮುಖರಾಗಿ ಬರಲಿ, ಈ cancer ಲಸಿಕೆ ಶೀಘ್ರವೇ ಮಾರುಕಟ್ಟೆಯಲ್ಲಿ ಸಿಗುವ ಹಾಗಾಗಲಿ ಅಂತ ಹೇಳ್ತಾ ಇವತ್ತಿನ ಮಾಹಿತಿ ತಮಗೆ ಇಷ್ಟವಾಗಿದ್ದಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದು Yaksha info Kannada, ಸತ್ಯ ವಿಚಾರಗಳ ಸ್ಪಷ್ಟ ಸುದ್ದಿ. ನಮಸ್ಕಾರ.